Sir ಇಲ್ಲಿಂದ ನನ್ ಬೇರೆ ಥರದ್ದೇ ಇದೆ ಸರ್. ಆ್ಯಕ್ಚುಲಿ ಮಾದೇವ ಆದಮೇಲೆ ನನ್ನ ಸೆಲೆಕ್ಷನ್ ತುಂಬ ಜನ ನನ್ ಕೇಳ್ತಿದ್ರು, ಯಾಕೆ ಸಿನಿಮಾಗಳು ಕಮ್ಮಿ ಮಾಡ್ಬಿಟ್ರಿ, ಯಾಕೆ ಮಾಡ್ತಿಲ್ಲ ಅಂತ. I am not for numbers, not with numbers, quality cinemas ಹಿಂಗೆ ಬರಬೇಕು ಅಂತ ಒಂದು ಸ್ಟಾರ್ಟ್ ಆಗಿದೆ ನನಗೆ.
ನಾನು ಪರ್ಸ್ನಲಿ ಸರ್, ನಾನು ಬರ್ತಿರೋ ಸಿನಿಮಾಗಳಿಲ್ಲ, I have a set of cinemas, but ಈ ಒಂದು ಸಿನಿಮಾ ಮಾದೇವ ಅನ್ನೋದು I am eagerly waiting. ಯಾಕೆಂದರೆ there are so many people today ಮನೆಯಲ್ಲಿ ಕೂತ್ಕೊಂಡು ಸಿನಿಮಾ ಇಲ್ಲ ಅಂತ ಹೇಳ್ತಿರ್ತಾರೆ, ಬಟ್ ಸಿನಿಮಾ ಬಂದಿದ್ದು ನಾವು ಕೆಲಸ ಬಂದಿರೋದು ಕಾಲಲ್ಲಿ ಓದಿತಾ ಇದೀವಿ. ಬೇಡ, ಬಂದಿರೋ ಸಿನಿಮಾ ತಗೊಂಡು will do good.
ನೋವು ಅಂತ ಒಂದೇ ಒಂದು ಸಲ ಹೇಳೋದು, ಒಂದು ಅಂದ್ರೆ ಒಂದು ಇದಕ್ಕೆ ಮಾತ್ರ ನೋವು ಅನ್ನೋದು, ನಗಬೇಡಿ ಅಂದ್ರೆ ಅದಕ್ಕೆ ಮಾತ್ರ ನೋವು. ಅವರು ಯಾವುದೋ ಒಂದು ಸೀಕ್ವೆನ್ಸ್ ಮಾತ್ರ ವಾಸ್ there literally, ಅವ್ರಿಗೂ ಗೊತ್ತಿತ್ತದು ಲಾಸ್ಟ್ ಆ ಸೀಕ್ವೆನ್ಸ್ ಮಾತ್ರ, ಅದೊಂದು ಮಾತ್ರ.
ಯಾವುದು? Don't
ಕೆಲವು ಕಡೆ ನಾನು ಏನ್ ಮಿಸ್ಟೇಕ್ಗಳು ಮಾಡ್ತಿದ್ದೆ ಇದನ್ನೆಲ್ಲ ಸರಿಪಡಿಸ್ಕೊಂಡು, ಇದು ನನ್ನ ಇದು ಈ ರೂಟ್ ನಂದು ಕರೆಕ್ಟ್, ಇದನ್ನ ಇದನ್ನ ಮಾತ್ರ ನಾನು ಫೋಕಸ್ ಮಾಡ್ತಿದ್ದೆ. ಯಾಕಂದ್ರೆ ನನ್ಗೆ ಸಿಗ್ತಿರ್ಲಿಲ್ಲ ಆ ಟೈಮ್. ಕೆಲವು ಬರೀ ಫೈಟ್ಸು ಓಕೆ ಇದಕ್ಕೆ ಸೀಮಿತ ಮಾಡ್ಬಿಟ್ಟಿದ್ರು
ಇಲ್ಲಿವರೆಗೆ ಒಂದು ಒಳ್ಳೆಯ ಪಾತ್ರ ಅಂತ ಬೇಕು ನನಗೆ, ಅಥವಾ ಈ ಥರದ ಒಂದು ಪಾತ್ರ ಬೇಕಿತ್ತು ಅನ್ನುವಂಥ ನಿಮ್ಮ ಆ ನಿಲುವು, ಕನಸು, ಆ ನಿರೀಕ್ಷೆಗೆ ಈ ಪಾತ್ರ ಹೆಚ್ಚು.
ಸರ್. ಇಲ್ಲಿಂದ ನಾನು ಬೇರೆ ಥರದ್ದೇ ಇದೆ ಸರ್. ಆ್ಯಕ್ಚುಲಿ ಮಾದೇವ ಆದಮೇಲೆ ನನ್ನ ಸೆಲೆಕ್ಷನ್ ತುಂಬ ಜನ ನನ್ ಕೇಳ್ತಿದ್ರು, ಯಾಕೆ ಸಿನಿಮಾಗಳು ಕಮ್ಮಿ ಮಾಡ್ಬಿಟ್ರಿ, ಯಾಕೆ ಮಾಡ್ತಿಲ್ಲ ಅಂತ. I am not for numbers, not with numbers, quality cinemas ಹಿಂಗೆ ಬರಬೇಕು ಅಂತ ಒಂದು ಸ್ಟಾರ್ಟ್ ಆಗಿದೆ ನನಗೆ. ಮಾದೇವ ಆದಮೇಲೆ ಆಸ್ she said, ಇನ್ನು ಇವರು ಒಂದಿಷ್ಟು ನೋಡಿದ್ದಾರೆ. ಮಾದೇವ ಆದಮೇಲೆ ನನಗೆ ನೆಲ್ಸನ್ ಬರ್ತಿದೆ. ನೆಲ್ಸನ್ ಅಲ್ಲೂ ಐವತ್ತೈದು ವರ್ಷದ ಒಂದು ಪಾತ್ರ ಮಾಡ್ತಿದ್ದೀನಿ. ಅದು ನೀವು ನೋಡಿರ್ತೀರ ಅನ್ಸುತ್ತೆ, ಆ ದೇವ್ರು ಹೊತ್ಕೊಂಡ್ ಬರೋದು, ಅದು ಟೀಸರ್ ಇದೆ ಅದು.
teaser ಇದೆ ಅದರಲ್ಲಿ
ಆಮೇಲೆ ಸೈಮಲ್ಟೇನಿಯಸ್ಲಿ ಡಬಲ್ ರೋಲ್, ಅದು ಒಬ್ಬ ಯಂಗ್ಸ್ಟರ್ ಅಂಡ್ ಏಜ್, ಅದು ಎರಡೂ ಕರೆಕ್ಟಾಗಿ ನಿಭಾಯಿಸ್ಕೊಂಡ್ಬರ್ಬೇಕು. ಅದಾದ್ಮೇಲೆ ಲಂಕಾಸುರ ನನ್ನ ಓನ್ ಪ್ರೊಡಕ್ಷನ್ನು ಅದು ಬರ್ತಿದೆ, ಅದರಲ್ಲೂ ಒಂದು ಬೇರೆ ಥರದ ಒಂದು ಪಾತ್ರ ನಿಭಾಯಿಸ್ಕೊಂಡು, ಈಗ ಬಲರಾಮನ್ ದಿನಗಳು, ಅದೂ ಒಂದು ಬಯೋಪಿಕ್ ಆ್ಯಕ್ಚುಲಿ. ಸೊ ಇಲ್ಲಿಂದ ಈ ಪಾತ್ರಗಳು ನನಗೆ ಆ ಒಂದು ನನ್ನಲ್ಲಿ ಏನಿತ್ತು, ಆ ಹಸುವು ಏನಿತ್ತು, ನಾನು ಹಿಂಗೆ ಮಾಡಬೇಕು, ಹಿಂಗೆ ಕಾಣಿಸ್ಕೋಬೇಕು ಅಂತಿತ್ತಲ್ಲ, ಸೊ ಇಲ್ಲಿಂದ ನಾನು ಬೇರೆ ಥರದ್ದೇ.
ಮಾದೇವದಲ್ಲಿ ಸೋನಲ್ಲಿ ನಾವೇನು ನಿರೀಕ್ಷೆ ಮಾಡ್ಬೋದು?
ಸರ್. ಒಂದು, you will see a very different Vinod sir, you will see a very different Sonal. ಇವತ್ತವರೆಗೂ ನಾನು ಮಾಡಿರೋ ಪಾತ್ರಗಳಲ್ಲಿ ತುಂಬ ಗ್ಲ್ಯಾಮರಸ್ ಪಾತ್ರಗಳು ಮಾಡಿದ್ದೀನಿ ಸರ್ ನಾನು.
ಹೌದು, ಲೈಟರು ಇದು.
ಹಾಂ, ಅಂದರೆ ಸಾಂಗ್ಸ್ ಸಾಂಗ್ ಆಗಿರಲಿ, ಒಂದು ಹೀರೋಯಿನ್ ಬಂದು ಆ ಆ ಥರ ಒಂದು ಗ್ಲ್ಯಾಮರಸ್ ಕ್ಯಾರೆಕ್ಟರ್ಸ್ ಥರ ಜಾಸ್ತಿ ಪ್ಲೇ ಮಾಡಿದ್ದೀನಿ.
ಹಾಂ,
If you have seen Banaras ಆಗಿರಲಿ, ಎಲ್ಲ ಮೋಸ್ಟ್ ಆಫ್ the ಸಿನಿಮಾಸಲ್ಲಿ.
ಹೌದು.
ಈ ಸಿನಿಮಾದಲ್ಲಿ ಇಡೀ ಸಿನಿಮಾ ಲಂಗದಾವಣಿಯಲ್ಲಿ ಇರ್ತೀನಿ ನಾನು. ಒಂದು ವಿಲೇಜ್ ಕ್ಯಾರೆಕ್ಟರ್, ಪಟ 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 ಅಂತ ಇಡೀ ಸಿನಿಮಾ ಮಾತಾಡ್ತಾನೆ ಇರ್ತೇವೆ. ಮೋರ್ ಆಫ್ ನಂದು ಒಂದು ಸ್ವಲ್ಪ ರಿಯಲ್ ಕ್ಯಾರೆಕ್ಟರ್ ಇದೆ ಈ ಒಂದು ಪಾತ್ರದಲ್ಲಿ ಒಂದು.
ಹ್ಞೂ
ಬೀಡಿ, ಸಿಗರೇಟ್, ಗಾಂಜಾ, ಗುಟ್ಕಾ ಎಲ್ಲ ಬಿಟ್ಟು ಎಲ್ಲರೂ ಇದ್ರ ದಾಸರಾಗಬೇಕು.
Another thing is, ನಾನು ಪರ್ಸ್ನಲಿ ಸರ್, ನಾನು ಬರ್ತಿರೋ ಸಿನಿಮಾಗಳೆಲ್ಲ, I have a set of cinemas, but ಈ ಒಂದು ಸಿನಿಮಾ ಮಾದೇವ ಅನ್ನೋದು I am eagerly waiting. ಯಾಕೆಂದರೆ ನನಗೂ ಈ ಸಿನಿಮಾದಲ್ಲಿ ಅದೇ ನವೀನ್ ಸರ್ ನನಗೆ ಫಸ್ಟ್ ಈ ಸ್ಟೋರಿ ಹೇಳಿದಾಗ ಒಂದಂತೂ ನನಗೆ ಅನಿಸು, it is O heroine ಇರಬೇಕು ಅಂತ ಇಲ್ಲ ಈ ಸಿನಿಮಾದಲ್ಲಿ.
ಹ್ಞೂ ಕನ್ನಡದ ಹಣೆ ಬರ ಅದು, ಹೀರೋಯಿನ್ ಇರಬೇಕು ಅಂತ ಇರ್ತಾರೆ.
ಹಾಂ, ಹೀರೋಯಿನ್ ಹೀರೋಯಿನ್ ಇರಬೇಕು, ಈ ಸಿನಿಮಾದಲ್ಲಿ ಒಂದು ಹೀರೋಯಿನ್ ಬೇಕು, ಇವ್ರಿಗೊಂದು ಪೇರ್ ಬೇಕು ಅಂತ ಇಲ್ಲ.
ಹಾಂ,
ಖುಷಿ ಆಯಿತು, ನಂಬರ್ ಒನ್. ಇನ್ನೊಂದು ನವೀನ್ ಸರ್ ನಾನು ಥ್ರೂ ಔಟ್ ಎಕ್ಸ್ಪ್ಲೇನ್ ಮಾಡುವಾಗ ಸರ್ ಒಂದು ಅನಿಸ್ತು, ನಂದು ಏನಿದೆ, what I can perform I can perform here. ಈ ಸಿನ್ ಈ ಒಂದು ಸಿನಿಮಾದಲ್ಲಿ ಐ ತೋರಿಸ್ಬೋದು. ಯಾಕೆಂದರೆ ನನಗೆ ಎಲ್ಲ ಇಮೋಷನ್ಸ್ ಇದೆ. ಒಂದು ಮದರ್ ಆ್ಯಂಡ್ ಡಾಟರ್ದು ಇಮೋಷನ್ಸ್ ಆಗಿರಲಿ, ನಿಮ್ಮ when you fall in love ಆ ಒಂದು ಇಮೋಷನ್ ಆಗಿರಲಿ, ಸ್ಯಾಡ್ ಇದ್ದಾಗ ಒಂದು ಹುಡುಗಿ ಒಂದು ಕಾಲೇಜ್ ಗೋಯಿಂಗಲ್ಲಿ ಅವಳ ಲೈಫಲ್ಲಿ ಏನೆಲ್ಲ ನಡೆಯುತ್ತೆ, what and all can happen, love ಆಗಿರಲಿ, ಫ್ಯಾಮಿಲಿ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಇದೆಲ್ಲ ಇಮೋಷನ್ಸ್ ನನಗೆ ಈ ಸಿನಿಮಾದಲ್ಲಿ ಸಿಗ್ತಾ ಇದೆ ಸರ್ ಎಲ್ಲ. ಸೊ ನನಗೆ ಪರ್ಫಾರ್ಮೆನ್ಸ್ಗೆ I have very good screen space ಆಗಿರಲಿ, ನನಗೆ ನನಗೆ personally what I can do ಅನ್ನೋದು ಈ ಸಿನಿಮಾದಲ್ಲಿ ತೋರಿಸ್ಬೋದು. ಸೊ ಎರಡು ಥಾಟ್ ಇಲ್ಲದೆ ಈ ಸಿನಿಮಾನ ಸೈನ್ ಮಾಡಿರೋದು. ಆ್ಯಂಡ್ ಈವನ್ ನಮ್ಮ director sir is a wonderful very calm person. ಅದೇ ಅವ್ರು since he was very calm, ಅವ್ರು ತುಂಬ ಕಾಮ್ ಇದ್ದಿದ್ರಿಂದ ಜನರಲಿ ನಿಮ್ಗೆ ಡೈರೆಕ್ಟರ್ ಸ್ಕ್ರೀಮ್ ಮಾಡಿ ಇದು ಮಾಡಿ ಅದು ಅದೆಂಥದ್ದು ಇರಲಿಲ್ಲ, ತುಂಬ ಕಾಮಾಗಿ ಹ್ಯಾಂಡಲ್ ಮಾಡ್ತಿದ್ರು ಸೆಟ್ನವರು. ಸೊ ನಮಗೂ ವರ್ಕ್ ಮಾಡೋಕ್ಕೆ ಈಸಿ ಆಗ್ತಿತ್ತು, ಎಂಜಾಯ್ ಮಾಡಿಕೊಂಡು getting in to the character ಆಗಿರಲಿ, and the way he used to explain tell us ಅವ್ರಿಗೆ ಏನು ಬೇಕು ಅಂತ ಎಷ್ಟು ಚೆನ್ನಾಗಿ ಹೇಳ್ತಿದ್ರು. ಇವರು ನನಗೆ ಸಪೋರ್ಟ್ ಮಾಡ್ತಿದ್ರು. If there is any change, Sonal ನೀನು ಹಿಂಗೆ ಮಾಡು ಚೆನ್ನಾಗಿ ಬರ್ಬೋದು, ಇಲ್ಲ ನಾನು ಏನೋ ಮಾಡ್ತಿರ್ತೀನಿ, ಇಲ್ಲ ನೀನು ಇದು ಮಾಡು ನಾನು ಹಿಂಗೆ ಮಾಡ್ತೀನಿ. ಸೊ ಮಾತಾಡಿಕೊಂಡು ಏನು ಆ ಈಗೋ, ಸಮ್ಟೈಮ್ಸ್ ಆ ಒಂದು ಈಗೋ ಬರುತ್ತೆ ಗೊತ್ತಾ ಸರ್ ಕೋ ಆ್ಯಕ್ಟರ್ಸ್ ಮಧ್ಯದಲ್ಲಿ, ಇಲ್ಲ ನಾನು ಅವ್ರಿಗಿಂತ ಚೆನ್ನಾಗಿ ಮಾಡ್ತೀನಿ ಅಂತ, ಅದು ಇರಲೇ ಇಲ್ಲ ನಮ್ಮ ಮಧ್ಯದಲ್ಲಿ.
ಹೌದೌದೌದು.
It was that ನಾವು ಏನು ಮಾಡ್ತೀವೋ ಇಬ್ಬರು ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ನಮ್ಮ ಕೆಮಿಸ್ಟ್ರಿ ಚೆನ್ನಾಗಿ ಕಾಣಿಸ್ಬೇಕು. We had that. ಯಾಕೆಂದರೆ ಎನಿ ಸೀನ್ we did ಅವರು ನನ್ ಕರೆಕ್ಟ್ ಮಾಡ್ತಾಯಿದ್ರು, ಇಲ್ಲ I I think ನೀನು ಹಿಂಗೆ ಮಾಡಿದರೆ ಚೆನ್ನಾಗಿರ್ಬೋದು, ಇಲ್ಲ ನವೀನ್ ಸರ್ ನಮ್ಮ ಡೈರೆಕ್ಟರ್ ಬಂದು ಸೊ ಮೇಡಮ್ ಈ ಥರ ಮಾಡ್ಬೋದು. ಸೊ ಎಲ್ಲ ಮಾತಾಡಿಕೊಂಡು ಎಲ್ಲರೂ ಚೆನ್ನಾಗಿ ಕಾಣಿಸ್ಬೇಕು, ಆ ಈಗೋ ಇದು ಅದು ಇಲ್ಲದೆ ಈ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀವಿ ನಾವು. So that was I think the best part of Madeva ನನಗೆ.
ನಾನು ಇನ್ನೊಂದು ಹೇಳ್ಬೋದು, ಅದು ಓಕೆನೋ
ಹ್ಞೂ,
What tell
ಹೇಳ್ತೀನಿ ಅಂದರೆ ಇಲ್ಲ ಇಲ್ಲ ಇಲ್ಲ
ಹಾಂ ಹೇಳಿ, ಯಾವ್ದು ಹೇಳಿ?
ಅಂದರೆ ಒಂದಿಷ್ಟು ಹೀರೋಯಿನ್ಸ್ ಸೆಲೆಕ್ಷನ್ ಆಗುತ್ತೆ. ನನಗೆ ಸಬ್ಜೆಕ್ಟ್ ಹೇಳ್ಬಿಟ್ಟು ಹೋಗಿರ್ತಾರಲ್ಲ,
ಇವರೇ ಆ್ಯಕ್ಚುಲಿ ಅದು ಒಂದು ಹೇಳಬೇಕು, ನನಗೆ ಫಸ್ಟು ನವೀನ್ ಸರ್ಗೆ ನನಗೆ ಪರಿಚಯನೇ ಇರಲಿಲ್ಲ, ಡೈರೆಕ್ಟರ್ಗೆ. ನನಗೆ ಈ ಸಿನಿಮಾ ಬರೋದ್ ಕಾರಣನೇ ವಿನೋದ್ ಸರ್. ಇಲ್ಲ why don't you try talk to Sonal ಅಂತ.
ನಾನು ಲಾಸ್ಟ್ ಆಪ್ಷನ್ ಕೊಟ್ಟಿರ್ತೀನಿ. ಅಂದರೆ ನೀವು ಟೋಟಲ್ ಟೀಮಿಂದ ನನ್ಗೆ ಯಾವುದು ಫೋರ್ಸ್ ಇಲ್ಲ ಸರ್ ಬೈ ಇದು ನೀವು ಒಂದು ನನಗೆ ಮೈಂಡಲ್ಲಿದೆ. ಅಂದರೆ ನನ್ಗೆ ಯೂಶಲಿ ಏನಾಗ್ತಿದೆ ಗೊತ್ತಾ ಸರ್, ಇವತ್ತಲ್ಲ ಫಸ್ಟಿಂದಾನು ನನ್ನ ಕತೆ ಹೇಳಿದ್ರೆ ಒಂದು ವಿಷುವಲ್ ಓಪನ್ ಆಗುತ್ತೆ ನನಗೆ.
ಕರೆಕ್ಟ್.
ಕೆಲವು ಕತೆಗಳಲ್ಲಿ ನಾನು ಹೋಗ್ತಾ ಇರ್ತೀನಿ, ನನ್ನನ್ನು ನಾನು ನೋಡ್ಕೊಳಕ್ ಅದನ್ನ ಅದ್ರ ಅದ್ರ ಒಳಗಡೆ ಹಾಕೊಂತೀನಿ ನಾನು. ಸೊ ನಂಗೆ ಒಂದು ಸಿನಿಮಾ ಓಡ್ತಾ ಇರುತ್ತೆ. ಈ ಸಿನಿಮಾ ಓಡ್ತಿರ್ಬೇಕಾದ್ರೆ ಈ ಆಪೋಸಿಟ್ ಪೇರ್ ಯಾರಾಗಿದ್ರೆ ಅಂದಾಗ ನನ್ಗೊಂದಿಷ್ಟು ಬಂದು ನನ್ಗೆ ಇವ್ರು ಕಾಣಿಸ್ತಿದ್ರು ಅದರಲ್ಲಿ.
ಹ್ಞೂ
ಇವರು ಹಿಂಗಿದ್ರೆ ಚೆನ್ನಾಗಿರುತ್ತೆ, ಡಿ ಗ್ಲಾಮರ್ ಟೋಟಲ್ ಒಂದು ಟ್ಯಾನ್ ಲುಕ್ಕಲ್ಲಿ ಚೆನ್ನಾಗಿರುತ್ತಲ್ಲ ಅನ್ಕೊಂಡು ನನ್ಗೊಂದಿಷ್ಟು. Then ಅದಾದ್ಮೇಲೆ ಹೇಳ್ದೆ ನಾನು, ನೀವು ಹೋದ್ರು ಒಂದು ರೌಂಡ್ ಎಲ್ಲ ಹೋದ್ರು, ಆಮೇಲೆ ಕತೆ ಹಿಂಗಿದೆ ಅಂದ್ರೆ ಭಾಳ ಜನ ರಿಜೆಕ್ಟ್ ಮಾಡಿದ್ದಾರೆ, ಅಯ್ಯೋ ಇದು ಡಿ ಗ್ಲಾಮರು. ಆಮೇಲೆ ಅದು ನೀವು ಸಿನಿಮಾ ನೋಡಿದ್ರಾಗ ನಾನು ಹೇಳ್ತೀನಿ ಯಾಕೆ ಅದು ತುಂಬಾ ಜನ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋದು ನೀವು ಸಿನಿಮಾ ನೋಡಿದಾಗ ಗೊತ್ತಾಗ್ಬಿಡುತ್ತೆ ಯಾಕೆನೋ. ಬೇಡ ಇದು ಗ್ಲಾಮರ್ ಇಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಹಿಂಗಾಗುತ್ತೆ ಆ ಕ್ಯಾರೆಕ್ಟರು. ಅಲ್ಲಿ ನಾನು ಹೇಳಿರ್ತೀನಿ ಅವ್ರಿಗೆ, ಲಾಸ್ಟ್ ಆಪ್ಷನ್ ಇಟ್ಕೊಳ್ಳಿ ಡೈರೆಕ್ಟ್ರೆ, ನೀವೆಲ್ಲ ಒಂದು ರೌಂಡ್ ಆಗಿ ಬ ನಿಮ್ದೆಲ್ಲ ಇದಾಗಲಿ, ಟೀಮ್ ಆಮೇಲೆ ನೋಡಿ ಅಂತ. ಸರಿ ಸರ್ ಆಯಿತು ಅಂತ ಒಂದು ರೌಂಡ್ ಹೋಗಿ, ಸರಿ ಸರ್ ಫೈನಲ್ ಸೋನಲ್ ಮೇಡಮ್ ಹತ್ರ ಹೇಳ್ತೀನಿ ನಾನು. ನಾನು ಅದನ್ನ ಹೇಳಿಲ್ಲ ಆ್ಯಕ್ಚುಲಿ, ನೀವು ಇವ್ರು ಹೋಗ್ತಿದ್ದಾರೆ ಸರ್, ಅದು ನನ್ಗೆ ಯಾವುದೂ ಕಂಪಲ್ ಕಂಪಲ್ ಮಾಡಲ್ಲ ನಾನು ಯಾವತ್ತೂ. ಹೋದ್ರು ಇವ್ರ ಹತ್ರ ಹೋಗಿ ಮಾತಾಡಿದ್ರು. ಇವ್ರು ನನಗೆ ಕಾಲ್ ಮಾಡಿ ಫಸ್ಟ್ ಹೇಳಿದ್ದೆ ಒಂದು, ಸರ್ ಅಂದರು, what a script sir ಇದು, ಎಂಥ ಸ್ಕ್ರಿಪ್ಟ್ ಸರ್ ಇದು ಅಂತ ಫಸ್ಟ್ ರಿಯಾಕ್ಷನ್ ಇದ್ದಿದ್ದು. ಅಯ್ಯೋ ಯೂಶಲಿ ಮಾಡಲ್ಲ ಸರ್ ಇದು, ಎಂಥ ಸ್ಕ್ರಿಪ್ಟ್ ಇದು, ಹೆಂಗೆ ನೀವು ಮಾಡಿಮ್ಮ, ನಿಮ್ ನಿಮ್ದು ಆಮೇಲೆ ರೆಸ್ಟ್ is yours remuneration ಆಗಲಿ, ನಿಮ್ ನಿಮ್ ಇಷ್ಟ ಇದ್ರೆ ನೀವು ಮಾಡಿಮ್ಮ, ಓಕೆ. ಅದಾದ್ಮೇಲೆ ಬಂದರು ಫಸ್ಟ್ ಡೇ ಸೆಟ್ಟು, ಒಂದು ಆ ಜೆಲ್ ಆಗಕ್ಕೆ, ಟೋಟಲ್ ಟೀಮ್ ಜೆಲ್ ಆಗಕ್ಕೆ ಕನಕಪುರದಲ್ಲಿ ಒಂದು ನಾವು ಒಂದು ಟೂ ಡೇಸ್ ಶೂಟ್ ಮಾಡ್ತೀವಿ. ಯಾಕಂದ್ರೆ ಎಲ್ಲರೂ ಸೆಟ್ ಆಗ್ಬೇಕಲ್ಲ, ಕ್ಯಾಮ್ರಾಮನ್ ಸೆಟ್ ಆಗಬೇಕು, ಎಲ್ಲ ನಮ್ಗೆ ಸೆಟ್ ಆಗಬೇಕು ಅಂತೇಳಿ ಸ್ಟಾರ್ಟ್ ಮಾಡ್ತೀವಿ ಕನಕಪುರದಲ್ಲಿ. ಇವರು ಒಂದಿಷ್ಟು ಗ್ಲಾಮರಾಗಿ ಬರ್ತಾರೆ ಮೇಕಪ್ಪು.
ಹ್ಞೂ
ನಾನು ಹೋಗಿ ಫಸ್ಟ್ ಕೈ ಮುಗಿದ್ಬಿಟ್ಟು, ಅಮ್ಮ ಪ್ಲೀಸ್ ಇದು ಆ ಸಿನಿಮಾ ಅಲ್ಲ ಆ ಥರದ್ದು, ಪ್ಲೀಸ್ ಅಮ್ಮ ಒಂಚೂರು ಡೌನ್. ಅವ್ರು ಮೇಕಪ್ಪನ್ನು ಕರೆದ್ಬಿಟ್ಟು ಎಷ್ಟಾಗುತ್ತೋ ಬ್ರೌನು, ಇನ್ನೂ ಡಾರ್ಕ್ ಮಾಡು ಸ್ಕಿನ್ ಟೋನ್. ಇವ್ರು ಬೇರೆ ಬೆಳ್ಳಗೆ ಬಂದ್ಬಿಡೋರು, ಕೈ ಕಾಲೆಲ್ಲ ಬೆಳ್ ಬೆಳ್ಳಗಿರೋರು ಬೇರೆ.
ಹೌದೌದು, ಕತ್ಲಲ್ಲಿ ಬಂದರೆ ಬೆಳಕು ಬಂದಂಗೆ ಬರ್ತಾರೆ.
ನನ್ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂತ,
ಅಂದರೆ ಜನರಲಿ ನಾನು ಮೇಕಪ್ಪು ನನ್ನ ಸ್ಕಿನ್ ಕಲರೇ ಹಾಕೋದು ಸರ್, ಬಟ್ ಅದೂ we had to get down.
ಅದೇ ಅದೇ
Skin colour ಬೇಡ ಅಂತ. ನಾನು ನಾನು ಲಿಟ್ರಲಿ ಈ ನೀಗ್ರೋ ನೋಸ್ ಕಟ್ ಅಂತ ಏನು ಹೇಳ್ತೀವಿ, ಟ್ವೆಂಟಿ ಸೆವೆನ್ ಅಂತೀವಿ ಅದನ್ನ, twenty seven twenty seven D.
ಹಾಂ
ನಾನು ಫುಲ್ ಅದೇ ಬ್ಲ್ಯಾಕ್ ಡಾರ್ಕರ್ ಸೈಡ್ ಫುಲ್ಲು, ಕೈ ಕಾಲು. ನನ್ನ ಶಾರ್ಟು ಎಷ್ಟಿದೆ, ಲೆನ್ಸ್ ಎಷ್ಟಿದೆ ಅಂತ ಕೇಳೋನು. ಇಲ್ಲ ಟ್ವೆಂಟಿ ಫೋರ್ ಅಂತ ಇಟ್ಟರೆ ಇಮಿಡಿಯೇಟ್ ಕಾಲೆಲ್ಲ ಇಲ್ಲಿಂದ ಬ್ಲ್ಯಾಕ್ ಮಾಡ್ಕೊಂಡು ಎಲ್ಲ ಫುಲ್ ಬ್ಲ್ಯಾಕು, ಇಲ್ವಾ ಇಷ್ಟೇ ಇದೆಯಾ ಓಕೆ ಇಷ್ಟೇ ಮಾಡ್ಕೊಂಡು ಹಿಂಗೆಲ್ಲ ಹೋಗಿ ಆ್ಯಕ್ಟ್ ಮಾಡ್ತೀವಿ. ಪ್ರತಿ ಸಲನೂ ಅವ್ರ ಹತ್ರ ನಾನು ಕೇಳ್ತಿದ್ದೆ. She used to always feel ನನ್ಗೊಂದು ಒಳ್ಳೆ ಪಾತ್ರ ಇದು. ಆ್ಯಂಡ್ ಸರ್ ಲಿಟ್ರಲಿ ಸರ್, ನನ್ನ ಇವ್ರ ಸಿನಿಮಾಗಳು ನೋಡಿದ್ದೀನಿ, ತುಂಬ ಸಿನಿಮಾಗಳು ನೋಡಿದ್ದೀನಿ, ಇನ್ಕ್ಲೂಡಿಂಗ್ ಬನಾರಸ್ ಎಲ್ಲ ನೋಡಿದ್ದೀನಿ. ನಮ್ಮ ಸಿನಿಮಾ ಅಂತ ಹೇಳ್ತಿಲ್ಲ, she is looking the best. ತುಂಬ ಚೆನ್ನಾಗಿ
And for me also first time ಅಲ್ವಾ ಸರ್, ಲಂಗ ದಾವಣಿ ಹಾಕೊಂಡು, no romantic songs, nothing, just just Girl living next door ಥರ ಒಂದು ಹಳ್ಳಿ ಹುಡುಗಿ.
ಮತ್ತು ಸೊನಾಲಿಗೆ ಪಾತ್ರವಾಗುವ ಒಂದು ಗುಣ ಇದೆ.
ಹೌದು
ಅಂದರೆ ಯಾವುದೇ ಪಾತ್ರ, ಅದಕ್ಕೆ ಗ್ರಾಮರ್ ಇರಲಿ, ಇದಿರಲಿ, ಅದಿರಲಿ, ಅದಕ್ಕೆ ತಲೆ ಇರಲಿ, ಬುಡ ಇರಲಿ, ಇಲ್ಲದೆ ಇರಲಿ, ಅದು ಎಂಥದಾದ್ರೂ ಆಗಲಿ ಅಂತ.
ಹೌದು, ಕರೆಕ್ಟ್ ಕರೆಕ್ಟ್, ನಾನು ಒಪ್ಕೊಂತೀನಿ ಅದನ್ನ.
ನಾನು ಸಿನಿಮಾ ಮಾಡ್ತಾ ಇರ್ತೇನೆ, ಸಿನಿಮಾ ಮಾಡ್ತಿರ್ತೀನಿ ಅಷ್ಟೇ.
ನಾನೊಂದು ಹಿಂಗೇನೆ ಒಂದೊಂದು ಸಿನಿಮಾ ನೋಡಿ ಹೇಳಿದ್ದವ್ರಿಗೆ
No, I will still, ಹೌದು, no, for me sir, I have always followed one thing, ನಾನು ಸಿನಿಮಾ ಮಾಡ್ತಿರ್ಬೇಕು, let it be anything, I have to be in the cinema. ನಾನು ಮನೇಲಿ ಕೂತ್ಕೊಂಡು ಏನು ಮಾಡಲಿ sir? There is no point ಅಲ್ವಾ? There are so many people today ಮನೇಲಿ ಕೂತ್ಕೊಂಡು ಸಿನಿಮಾ ಇಲ್ಲ ಅಂತ ಹೇಳ್ತಿರ್ತಾರೆ, ಬಟ್ ಸಿನಿಮಾ ಬಂದಿದ್ದು ನಾವು ಕೆಲಸ ಬಂದಿರೋದು ಕಾಲಲ್ಲಿ ಓದಿತಾ ಇದೀವಿ. ಬೇಡ, ಬಂದಿರೋ ಸಿನಿಮಾ ತಗೊಂಡು will do good till you are in the industry. ಇವಾಗ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನೋಡು, we are three children, ನಿಮ್ಮಿಬ್ಬರು sisters I T ಫೀಲ್ಡಲ್ಲಿದ್ದಾರೆ, that is your their work, this is your work. So ಬಂದಿರೋ ಕೆಲಸನ thank God that you have got this film and do it.
ಹೌದು, ಅಷ್ಟೇ ಅಷ್ಟೇ. ಅಲ್ಲಲ್ಲ, ನನಗೆ ನಾವು ಹೇಳ್ತಾ ಇರೋದು ಏನು, ನಾನಾಗಲಿ ಪ್ರಭ ವಿನೋದ್ ಆಗಲಿ ಏನು ಹೇಳ್ತಾ ಇರೋದು ಅಂದರೆ, ಆ ಪಾತ್ರವನ್ನು ಪಾತ್ರವಾಗಿಸುವ ಕೆಲಸ ಅದು ಅದರ ನಿರ್ದೇಶಕರಿಗೆ ಬಿಟ್ಟದ್ದು, ಅದು ನಿಮ್ಮ ಬಿಸ್ನೆಸ್ ಅಲ್ಲ ಅದು.
ಹೌದು, not my business,
but ನಿಮಗೆ ಏನು ಕೊಡ್ತಾರೆ ಅದು ಅವನು ಅದನ್ನು ಅದಾಗಿಸ್ತೀರಿ ನೀವು ಅಂತ, ಅದು ಒಳ್ಳೆ ಕಲಾವಿದರ ಲಕ್ಷಣ ಅಂತಲ್ಲ.
ಅದನ್ನು I will take it off. ಹೌದು, I will do it. ಹೌದು, ನಾನು I will never say no to the director sir.
ಹಾ,
ಅವರು ಹೌದು, ಅಫ್ಕೋರ್ಸ್ ನಂದು ಒಂದು ಸ್ವಲ್ಪ ಲಿಮಿಟ್ಸ್ ಇದೆ, ಇಲ್ಲ ಅಂತ ಹೇಳಲ್ಲ, ಇದು ಮಾಡಲ್ಲ ಅದು ಮಾಡಲ್ಲ, ಒಂದು I have that limits, but ಅದು ಬಿಟ್ಟರೆ I will I can carry anything.
ನೋವು ಅಂತ ಒಂದೇ ಒಂದು ಸಲ ಹೇಳೋದು, ಒಂದು ಅಂದ್ರೆ ಒಂದು ಇದಕ್ಕೆ ಮಾತ್ರ ನೋವು ಅನ್ನೋದು, ನಗಬೇಡಿ ಅಂದ್ರೆ ಅದಕ್ಕೆ ಮಾತ್ರ ನೋವು, ಅವರು ನಗ್ತಾ ಇರ್ತಾರೆ.
ಇಲ್ಲ ಅಲ್ವಾ?
ಯಾವುದೋ ಒಂದು ಸೀಕ್ವೆನ್ಸ್ ಮಾತ್ರ ವಾಸ್ there literally, ಅವ್ರಿಗೂ ಗೊತ್ತಿತ್ತದು ಲಾಸ್ಟ್ ಆ ಸೀಕ್ವೆನ್ಸ್ ಮಾತ್ರ, ಅದೊಂದು ಮಾತ್ರ
ಹಾಗೆ ಯಾವುದು don't ಆ that sequence, ಹೌದು,
ಆ ಟೈಮಲ್ಲಿ ಮಾತ್ರ ಕೈ ಮುಗಿದು ಅವ್ರಿಗೂ ಗೊತ್ತಿತ್ತು ಆ ಒಂದು intensity ನಾನು
ಆ that one, that is different.
ಈ
ಪರ್ಫಾರ್ಮ್ ಮಾಡೋದು.
ಹೌದು ಹೌದು.
ಈ ಸಿನಿಮಾದಲ್ಲಿ ಈಗ ನಿಮಗೂ ಒಂದು ಹೊಸ ಅನುಭವ ಇದು. ಅಂದರೆ ಶರೀರದ ಮೂಲಕ ಹೊರಗಡೆಯಿಂದ ಒಂದಿಷ್ಟು ಅಭಿನಯ ಮಾಡಿದಿರಿ ನೀವು.
ಹ್ಞೂ
ಎಲ್ಲ vinod prabhakar ಅಂದರೆ ಏನು ಅನ್ನೋದು ಒಂದು ಛಾಪು ಒತ್ತಿದೆ.
ಹ್ಞೂ
ಅದಕ್ಕೆ ರಿವರ್ಸ್ ಗೇರಲ್ಲಿ ಹೋಗ್ತಾ ಇರುವಂಥ ಪಾತ್ರ ಇದು ಅಲ್ವಾ?
ಹೌದು ಹೌದು ಸರ್.
ಅಂದರೆ ಒಳಗಡೆ ಹೋಗ್ತಾ ಇದ್ದಾರೆ, ಒಳಗಡೆಯಿಂದ ಒಬ್ಬ vinod prabhakar ಇದ್ದಾನೆ, ನಮಗದು ಹೆಚ್ಚು ಪರಿಚಿತ ಇಲ್ಲ, ಅಲ್ಲಲ್ಲಲ್ಲಿ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಈಗ ಪೂರ್ಣ ಪ್ರಮಾಣದಲ್ಲಿ ಒಂದು ಪಾತ್ರ.
ಹ್ಞೂ
ಈಗ ಉದಾಹರಣೆಗೆ ದರ್ಶನ್ನ ಇಡೀ ಸಿನಿಮಾದ ಪರಂಪರೆಯಲ್ಲಿ ಇಲ್ಲಿವರೆಗಿನ ಪಾತ್ರಗಳಲ್ಲಿ ನನಗೆ ನನ್ನ ಪ್ರೀತಿಯ ರಾಮು ಕೊಟ್ಟಷ್ಟು ಖುಷಿ ಅಂದರೆ, ಒಬ್ಬ ನಿನಾಸಂನಿಂದ ಬಂದಂಥ ಹುಡುಗ, ಒಬ್ಬ ತೂಗುದೀಪ್ ಶ್ರೀನಿವಾಸನ ಮಗ, ಆ ಇಡೀ ಪರಂಪರೆಯನ್ನ ತಲೆ ಮೇಲೆ ಹೊತ್ತು ಬಂದಂಥ ಒಬ್ಬ ಹುಡುಗ ಸರಿಯಾದ ಒಂದು ಅಭಿವ್ಯಕ್ತಿಗೆ ಒಡ್ಡಿಕೊಂಡ್ರೆ ಯಾವ ಲೆವೆಲ್ಗೆ ಇರ್ಬೋದು ಅನ್ನೋದಕ್ಕೆ ಅದೊಂದು ಸಾಕ್ಷಿ ಪ್ರಜ್ಞೆ.
ಹ್ಞೂ ಹ್ಞೂ ಹೌದು.
ಅದು ಸೋಲ್ಲಿ ಗೆಲ್ಲಲಿ ಅದಲ್ಲ, ಅದು ಗೆದ್ ಸೋತ ಸಿನಿಮಾ ಅಂತ ನಾನು ಒಪ್ಪೋದಿಲ್ಲ.
ಹ್ಞೂ
ಅದು ಅದು ಅತ್ಯಂತ ಉಜ್ವಲವಾದಂಥ ಒಬ್ಬ ದರ್ಶನನ ಅಭಿವ್ಯಕ್ತಿಯನ್ನ, ಹಾ ಅದು ಅದು ಬಹುಶಃ ಅವನಿಗೆ ಕಣ್ಣು ಬಿದ್ದಿರಬೇಕು ಅಂತ ಅನಿಸ್ತದೆ ನನಗೆ.
ಒಬ್ಬ ನಟನಾಗಿ ಅವರು ಅದನ್ನು ಆ ಸಿನಿಮಾ ಗುರುತಿಸ್ಕೊಂಬ.
ಆ ನಟನೆ ನೋಡಿ ಒಂದಿಷ್ಟು ಜನ ಅವನ ಮೇಲೆ ಕಣ್ಣು ಹಾಕಿರ್ಬೇಕು, ಅಷ್ಟು ಅದ್ಭುತವಾದಂಥ ಅಂಥ ಒಂದು ಪಾತ್ರ ಬಹುಶಃ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ ನಾನು ಈಗ. ಅಂದರೆ ಇಲ್ಲಿವರೆಗಿನ ಅಂದರೆ ಇಲ್ಲಿವರೆಗಿನ ಅಂದರೆ ಅದೇ ಅವರಿಗೆ ಹೋಲಿಕೆ ಅಂತ ಹೇಳಿದಲ್ಲ ನಾನು, ಅಂದರೆ ಆ ಪಾತ್ರದ ಅಭಿವ್ಯಕ್ತಿ ಆ ಶೈಲಿಯಲ್ಲಿದೆ ಅಂತ.
ಹೌದು ಸರ್, ಅಂದರೆ ನಾನು ನಾನು ಹೋಲ್ಸ್ಕೊಳ್ಳಲ್ಲ ಸರ್, ಅಂದರೆ ಅವರು ಆ ಒಂದು ಹಾಂ ಹಾಂ ಸರ್.
ಈಗ ನನ್ನ ಪ್ರೀತಿಯ ರಾಮು ಪಾತ್ರ ನಿನ್ನ ನಿಮ್ಮ ಪಾತ್ರವನ್ನು ಹೋಲಿಸ್ತೇನೆ ಅಂತಲ್ಲ ನಾನು.
ಹ್ಞೂ ಹ್ಞೂ
ಆ ಅಭಿವ್ಯಕ್ತಿಯ ಇದಿದೆಯಲ್ಲ, ನಡೆ ಇದೆಯಲ್ಲ, ಅದರ ಪ್ರಯಾಣ, ಅದು ನಿಮಗೆ ಕವಲು ದಾರಿ ಇದು ಅಂತ.
ಹ್ಞೂ ಹಾಂ ಹ್ಞೂ ಹ್ಞೂ ಹೌದು,
ಇದು ಹೈವೇಲಿ ಹೋಗ್ತಾ ಇಲ್ಲ, ಇದು ಇದು ಒಳಗಡೆ ಬೇರೆ ರೂಟಲ್ಲಿ ಹೋಗ್ತಾ ಇದೆ.
ಹ್ಞೂ
ಅಲ್ಲಿ ನಿಮಗೆ ಸಿಕ್ಕಂತ ಅನುಭವ ಏನು ಅಂತ ನಾನು ಕೇಳೋದು. ಅಂದ್ರೆ ಅಲ್ಲಲ್ಲಲ್ಲಿ ಆ ಪಾತ್ರಗಳ ಮೂಲಕ,
ಪಾತ್ರದ ಮೂಲಕ ಅಂದರೆ ನನಗೆ ಒಂದಿಷ್ಟು ನಂಬಿಕೆ ಇತ್ತು ಸರ್. ನನ್ನ ಒಳಗಡೆನೆ ಒಬ್ಬ ಆ ಒಂದು ಒಂದು ಆ ಹಸಿವು ಇತ್ತಲ್ಲ, ಅದನ್ನು ಹೊರಗಡೆ ತಂದಾಗ ಹೌದು ನನ್ನ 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 ಕೈಲಿ ಆಗುತ್ತೆ ಇದು, ನನಗೆ ಒಂದು ನಂಬಿಕೆ ಬಂದು ಇನ್ನು ಮುಂದೆ ಇದಕ್ಕಿಂತ ಇನ್ನೂ ಒಳ್ಳೊಳ್ಳೆ ಪಾತ್ರಗಳನ್ನ ನಿಭಾಯಿಸ್ಬೋದು ಅನ್ನೋ ಒಂದು ದೊಡ್ಡ ನಂಬಿಕೆ ಬಂತು. ನನ್ನ ಮೇಲೆ ಒಂದು ಭರವಸೆ ನನಗೆ ಆಯಿತು, ನಾನು ನಿಭಾಯಿಸ್ಬೋದು. ಇಷ್ಟು ದೊಡ್ಡ ಆಲ್ಮೋಸ್ಟ್ ಒಂದು ಎಂಟು ನಿಮಿಷದ ಒಂದು ಒಂದು ಟೋಟಲ್ ಒಂದು ರನ್ ಇತ್ತು, ಫುಲ್ ರನ್ ಒಂದೊಂದು. ಆ ಎಂಟು ನಿಮಿಷ ನನ್ನ ನನ್ನ ಇಡೀ ಸೆಟ್ನ ಅಳಿಸುವಷ್ಟು ನನ್ನ ನನಗೆ ಆಗುತ್ತೆ, ನನ್ನ ಕೈಯಲ್ಲಿ ಆಗುತ್ತೆ ಅನ್ನೋದು. ಟೋಟಲ್ ಕಟ್ಟೆ ಹೇಳೋಕ್ಕೂ ಸಿಂಗಲ್ ಶಾಟು.
ಸಿಂಗಲ್ ಶಾಟ್,
ಆಮೇಲೆ ನಾವು ಎಡಿಟ್ ಮಾಡಿದ್ವಿ ಅಂದರೆ ಒಂದು ರನ್ ಥ್ರೂ ನನಗೆ ಕಟ್ಟೆ ಹೇಳಕ್ಕೆ ಹೋಗ್ಬಿಡಿ ಅಂತ ನನ್ನ ಒಂದಿಷ್ಟು ನನಗೆ ಏನು ಖುಷಿ ಆಗ್ತಿದೆ ಅಂದರೆ ನಮ್ಮ ಡೈರೆಕ್ಟರು ನನಗೆ ಅಷ್ಟು ಫ್ರೀಡಮ್ ಕೊಟ್ಟಿದ್ರು.
ಕರೆಕ್ಟ್.
ಅಂದರೆ ನನ್ನಲ್ಲೊಬ್ಬ ಕಲಾವಿದನ್ನ ಗುರುತಿಸಿದ್ರು ಒಂದು, ಆಮೇಲೆ ನನ್ನಲ್ಲಿ ಇದ್ದಿದ್ದ ಒಂದು ಟೆಕ್ನಿಕಲ್ ಸೈಡ್ ಅದೇನಿದೆಯೋ ಅದನ್ನು ನನಗೆ ಅಷ್ಟು ಫ್ರೀಡಮ್ ಕೊಟ್ಟರು. ಆಯಿತು ಸರ್ ನೀವು ಮಾಡಿ, ನೀವು ಏನು ನಿಮ್ಮ ಶಾರ್ಟ್ಸ್ ಏನಾದರೂ ಬೇರೆ ಏನಾದರೂ ಬೇಕು ಅಂದರೆ ನೀವು ಮಾಡಿ, ಅಂದರೆ ಬೆಟರ್ ಇನ್ನೂ ಬೆಟರ್ ಮಾಡ್ತಿದ್ದೀರಾ ಕೆಲವೆಲ್ಲ. ಆ್ಯಂಡ್ ನನ್ನ ಜೊತೆ ಕೆಲಸ ಮಾಡಿದ್ದಂಥ ಮಾಸ್ಟರ್ ವಿಕ್ರಮ್ ಆಗಲಿ ಅಥವಾ ಸತೀಶ್ ಮಾಸ್ಟರ್ ಆಗಲಿ, ರಿಯಲ್ ಸತೀಶ್ ಅಂತ ಏನು ಇವತ್ತು ಹಿಟ್ ಸಿನಿಮಾ ತೆಲುಗು ಸಿಕ್ಕಾಪಟ್ಟೆ ಬ್ಯುಸಿ ಇರೋಂಥ ಒಬ್ಬ ಮಾಸ್ಟರು, ಅಷ್ಟು ಜನ ಫ್ರೀಡಮ್ ಕೊಟ್ಟಿದ್ರು ನನಗೆ. ಆಯಿತು, ಆ್ಯಂಡ್ ವಿಕ್ರಮ್ ಮಾಸ್ಟರು ಕೆಲವು ಶಾರ್ಟ್ಸ್ ಎಲ್ಲ ಅವ್ರು ಪ್ಲಾನ್ ಮಾಡ್ಕೊಂಬಂದಾಗ ನಾನು ಮಾಸ್ಟರ್ ಹಿಂಗೆ ಮಾಡೋಣ ಅಂದರೆ, ಸರ್ ನೀವು ಟ್ವೆಂಟಿ ಫೋರ್ ಸೆವೆನ್ ಅದರಲ್ಲೇ ಇದ್ದೀರಾ, ನೀವು ಮಾಡಿ, ನೀವು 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 ಹೇಳಿದ್ದು ಇನ್ನೂ ಬೆಟರು ಅಂತ. ಸೊ ಇವೆಲ್ಲ ಬಂದು ನನಗೆ ಆ ಒಂದು ನಂಬಿಕೆ, ನನಗೊಂದು ಭರವಸೆ, ಇನ್ನು ಮುಂದೆ ನಾನು ಇಲ್ಲಿ ಕರೆಕ್ಟು, ಇಲ್ಲಿ ಕೆಲವು ಕಡೆ ನಾನು ಏನು ಮಿಸ್ಟೇಕ್ಗಳು ಮಾಡ್ತಿದ್ದೆ ಇದನ್ನೆಲ್ಲ ಸರಿಪಡಿಸ್ಕೊಂಡು ಇದು ನನ್ನ ಇದು ಈ ರೂಟ್ ನಂದು ಕರೆಕ್ಟ್, ಇದನ್ನ ಇದನ್ನ ಮಾತ್ರ ನಾನು ಫೋಕಸ್ ಮಾಡ್ತಿದ್ದೆ. ಯಾಕಂದ್ರೆ ನನ್ಗೆ ಸಿಗ್ತಿರ್ಲಿಲ್ಲ ಆ ಟೈಮ್. ಕೆಲವು ಬರೀ ಫೈಟ್ಸು ಓಕೆ ಇದಕ್ಕೆ ಸೀಮಿತ ಮಾಡ್ಬಿಟ್ಟಿದ್ರು. ಇವತ್ತಿಗೂ ನಾನು ಬಲರಾಮ ದಿನಗಳು ಮಾಡ್ತಿದ್ದೀನಿ. ಚೈತನ್ಯ ಸರ್ ಅದ್ಭುತವಾದ ಒಬ್ಬ ನಿರ್ದೇಶ ನಿರ್ದೇಶಕರು, ವೆರಿ ಸೆನ್ಸಿಬಲ್ ನಿರ್ದೇಶಕರು. ಒಂದೊಂದು ಶಾರ್ಟ್ ಕ್ಲೋಸಪ್ ಅಲ್ಲಿ ಇಟ್ಟಿರ್ತಾರೆ ಕೆಲವೆಲ್ಲ, ಬರೀ ಶಿಷ್ಟೇ ಅಭಿನಯಿಸಿದಾಗ ಅವರು ಅಯ್ಯೋ ಸೀಮಿತ ಮಾಡ್ಬಿಟ್ರು, ಸೀಮಿತ ಮಾಡ್ಬಿಟ್ರು ನಿಮ್ಮನ್ನ, ಬರೀ ಆಕ್ಷನ್ ಸೀಮಿತ ಮಾಡ್ಬಿಟ್ರು, ಎಷ್ಟು ಇಮೋಷನ್ ತರ್ತಿದ್ದೀರಾ ನೀವು, you can emote this much ಇಷ್ಟು ಅಂತ. ನನ್ಗೆ ಯಾವಾಗಲೂ ಅವ್ರು ಹೇಳೋದು ಒಂದೇ ಒಂದು, ನಿಮ್ ನಿಮ್ಮಲ್ಲಿ ಡೆಡ್ಲಿ ಕಾಂಬಿನೇಷನ್, ಎರಡು ಡೆಡ್ಲಿ ಕಾಂಬಿನೇಷನ್ ಇದೆ, ಆಕ್ಷನ್ ಅಂಡ್ ಎಮೋಷನ್. ಆಕ್ಷನ್ನು ನೂರು ಜನಕ್ಕೆ ಹೊಡಿತಾನೆ ಒಬ್ಬ ಅಷ್ಟು ಬಲಶಾಲಿ, ಅವನು ಬಂದು ಕುಸ್ತು ಬಿದ್ದು ಒಬ್ಬರ ಎದುರುಗಡೆ ಅಳ್ತಾನೆ ಅಂದಾಗ ಆ ಎರಡು ಕ್ಯಾರೆಕ್ಟರ್ಸು ನಿಭಾಯಿಸಬಲ್ಲಂತ ಒಬ್ಬ ನಟ ನೀವು.
ಅದು ಎಕ್ಸ್ಟ್ರಿಮಿಟಿ, ಅದು ಒಂದು ಅರ್ಥದಲ್ಲಿ
ಆ
ಹೌದು.
ಎರಡು.
ಇದು ಗೆದ್ದಿದ್ದು ನಮ್ಮ ತಂದೆ.
ಹೌದು,
ಅಂತ ಒಬ್ಬ ಫೈಟರು, ಆ ಒಂದು ಘಟೋದ್ಗಚನಂತ ಒಬ್ಬ ವ್ಯಕ್ತಿ ಆ ತಾಯಿ ಮಡ್ಲಲ್ಲಿ ಬಂದು ಕೂತ್ಕೊಂಡು ಅಮ್ಮ ನನ್ಗೆ ಆಗಲ್ಲಮ್ಮ ಅಂತ ಕೈ ಮುಗ್ದು ಅಮ್ಮ ಅಂದಾಗ ಆ ಎಮೋಷನ್ನು ಬೇಡ್ಕೊಂಡಾಗ ಆ ಎರಡು ಇದೆ ಕಾಂಟ್ರಾಸ್ಟ್. ಅದೇ ನೀವು ಹೇಳಿದ್ರೆ ಟೂ ಎಕ್ಸ್ಟ್ರೀಮ್ಸು, ಆ ಟೂ ಎಕ್ಸ್ಟ್ರೀಮ್ಸು ನನಗೆ ನನ್ನಲ್ಲಿ ಇದೆ ಅನ್ನೋದು ನಂಬಿಕೆ ಕೊಟ್ಟಿದ್ದು ಈ ಪಾತ್ರ.
ಅಷ್ಟೇ ಅದ್ಭುತವಾಗಿ ಹ್ಯೂಮರನ್ನು ಮಾಡ್ತಾಯಿದ್ರು.
ಹಾಂ ಸರ್, ಹೌದು.
ಕನ್ನಡದಲ್ಲಿ ನಾಯಕ ನಟರು ಹ್ಯೂಮರಲ್ಲಿ ಅದ್ಭುತವಾಗಿ ಮಾಡಿದ್ದು ರಾಜ್ಕುಮಾರ ರಾಜ್ಕುಮಾರ್ ಸಾಮಾನ್ಯವಾಗಿ.
ಹ್ಞೂ
ಅದರ ಆಚೆ ಎಲ್ಲಾದರೂ ನಮಗೆ ತುಂಬ ಖುಷಿ ಕೊಡುವಂಥ ಹ್ಯೂಮರು ನಿಮ್ಮ ಅಪ್ಪನೇ ಮಾಡಿದ್ದು.
ಹೌದು.
ಎರಡು ಎರಡು ಮೂರು ಶೇಡ್ ಇದೆ ಅವರಲ್ಲಿ.
ಹ್ಞೂ.